ಎಲ್ರಿಗೂ ನಮಸ್ಕಾರ. ನನ್ನ ಇಂದಿನ ವಿಡಿಯೋದಲ್ಲಿ ಈಗ ನಾನಾಗಲೇ ಲಲಿತಾ ಸಹಸ್ರನಾಮದ ಧ್ಯಾನ ಶ್ಲೋಕನ ಸ್ಟಾರ್ಟ್ ಮಾಡಿದ್ದೀನಿ. ಮುಂದಿನ ವಿಡಿಯೋದಿಂದ ನಾನು ಲಲಿತಾ ಸಹಸ್ರನಾಮ ಓದ್ತೀನಿ, ನನ್ನ ಜೊತೆ ನೀವು ಕಲಿಬೋದು. ಯಾರ್ಯಾರಿಗೆ ಲಲಿತಾ ಸಹಸ್ರನಾಮ ಕಲಿಬೇಕು ಅನ್ನೋ ಒಂದು ಆಸೆ ಇದೆ ಅವರೆಲ್ಲನೂ ನನ್ನ ಒಂದು ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋಗಳಲ್ಲಿ ನೀವು ಲಲಿತಾ ಸಹಸ್ರನಾಮವನ್ನು ಪ್ರತಿಯೊಂದು ಪ್ಯಾರ, ಅಂದರೆ ಇಲ್ಲಿ ಲಲಿತಾ ಸಹಸ್ರನಾಮ ನಮಗೆ ಗೊತ್ತಿದೆ 1000 ಹೆಸರು ದೇವ್ರದಿದೆ ಅಂತ, ಅದನ್ನು 182 ಮತ್ತು ಅರ್ಧ ಅಂದರೆ 182.5 ಶ್ಲೋಕಗಳಾಗಿ ಮಾಡಿದ್ದಾರೆ, ಅಂದರೆ ಪದ್ಯ ಭಾಗ ಆಗಿ ಮಾಡಿದ್ದಾರೆ. ಸೊ ಪ್ರತಿ ಭಾಗದಲ್ಲೂ ನಾವು ದೇವಿಯ 3ರಿಂದ 4 ಇಲ್ಲ ಇನ್ನೂ ಹೆಚ್ಚು ಹೆಸರುಗಳನ್ನು ನೋಡ್ಬೋದು. ಅದನ್ನು ನಾನು ಮುಂದಿನ ದಿನದಲ್ಲಿ ನಿಮಗೆ ವಿವರವಾಗಿ ಹೇಳ್ಕೊಡ್ತಾ ಹೋಗ್ತೀನಿ. ಆಗ ನಿಮಗೆ ನೀಟಾಗಿ ಒಂದೊಂದು ನಾಮ ಅಂದರೆ ದೇವಿಯ ಹೆಸರು ಏನಿದೆ, ಆ ಹೆಸರದ್ದು ಪವರ್ ಏನಿದೆ ಅನ್ನೋದು ನಿಮಗೆ ನೀಟಾಗಿ ಗೊತ್ತಾಗುತ್ತೆ. ಮತ್ತು ನಾನು ಪ್ರತಿಯೊಂದು ಪ್ಯಾರ ಓದ್ತಾ ಓದ್ತಾ ಒಂದೊಂದು ಹೆಸರದ್ದು ಭಾವಾರ್ಥನೂ ಸಹ ಹೇಳ್ತಾ ಹೋಗ್ತೀನಿ. ಸೊ ಯಾರ್ಯಾರು ಕಲಿಬೇಕು ಅಂತ ಇಷ್ಟ ಇದೆಯೋ ಅವರೆಲ್ಲ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾನು ಲಲಿತಾ ಸಹಸ್ರನಾಮ ಮೊದಲನೇ ಪ್ಯಾರ ಓದೋಕ್ಕೆ ಮುಂಚೆ ಇವತ್ತು ನಾನು ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ನನಗೆ ನನ್ನ ಫ್ರೆಂಡ್ಸ್ಗಳು ಮತ್ತು ಇಲ್ಲಿ ನಾನು ಚಾನಲಲ್ಲಿ ಕೇಳಿರೋಂಥ ಪ್ರಶ್ನೆಗಳಾಗಿರುತ್ತೆ. ಸೊ ಇಲ್ಲಿ ಮೊದಲು ಪ್ರಶ್ನೆ ಬಂದು, ನಾವು ಸ್ತೋತ್ರ ಏನು 1000 ಹೆಸರು ದೇವ್ರದ್ದಿದೆ ಅಲ್ಲ ಲಲಿತಾ ಸಹಸ್ರನಾಮ, ಅದು ತುಂಬ ಕಷ್ಟ ಇದೆ, ಓದೋಕ್ಕೆ ತುಂಬ ಕಷ್ಟ ಆಗುತ್ತೆ, ಅದನ್ನು ಹೇಗೆ ನಾವು ಪ್ರಾಕ್ಟೀಸ್ ಮಾಡೋದು ಅಂತ ಕೇಳ್ತಾ ಇದ್ದೀರಾ. ಇದಕ್ಕೆ ನನ್ನ ಉತ್ತರ ಏನು ಅಂತ ಅಂದರೆ, ಇದಕ್ಕೆ ಸತತ ಪ್ರಯತ್ನ ಬೇಕಾಗುತ್ತೆ. ಮತ್ತು ನೀವು ನಿಷ್ಠೆಯಿಂದ ಒಂದೊಂದು ಅಕ್ಷರ, ಇದು ಅಕ್ಷರ ಜ್ಞಾನ ಇರೋರಿಗೆ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊತಾ ಮಾಡ್ಕೊತಾ ಬಂದ್ಬಿಡುತ್ತೆ. ಆದರೆ ಅಕ್ಷರ ಜ್ಞಾನನೇ ಇಲ್ಲ ಅಂತ ಅನ್ನೋರಿಗೆ ನೀವು ಕೇಳಿಸ್ಕೊಂಡು ಕೇಳಿಸ್ಕೊಂಡು ಸಹ ನೀವು ಒಂದು ಸಂಪೂರ್ಣ ಲಲಿತಾ ಸಹಸ್ರನಾಮನ ಓದ್ಬೋದು. ಈ ಮನುಷ್ಯರಿಗೆ ಯಾವುದೂ ಆಗಲ್ಲ ಅನ್ನೋ ವಿಚಾರನೇ ಇಲ್ಲ. ಹಾಗಾಗಿ ನಮಗೆ ದೃಢ ನಿರ್ಧಾರ ಇರಬೇಕು, ನಮಗೆ ಮನಸ್ಸಿನಲ್ಲಿ ಆ ದೇವಿಯನ್ನು ಆಕರ್ಷಣೆ ಮಾಡಬೇಕು ಅನ್ನೋ ಆಸೆ ಉಂಟಾಗಬೇಕು. ಮತ್ತು ನಾನು ಇನ್ನೊಂದು ಹೇಳಲೇಬೇಕು, ಇಲ್ಲಿ ನಾವು ಲಲಿತಾ ಸಹಸ್ರನಾಮವನ್ನು ನಾವು ಓದ್ತೀವಿ, ಈಗ ಯಾವುದೋ ಒಂದು ಯೂಟ್ಯೂಬಲ್ಲೋ ಎಲ್ಲೋ ಒಂದು ಕಡೆ ಸರ್ಚ್ ಮಾಡ್ತೀವಿ, ಅಥವಾ ಯಾರೋ ಒಬ್ಬರು ಹೇಳ್ತಾರೆ ಅಂದಿದ ತಕ್ಷಣ ನಾವು ಲಲಿತಾ ಸಹಸ್ರನಾಮ ಓದೋಕ್ಕಾಗಲ್ಲ. ಅದು ಕೇವಲ ದೇವಿಯ ಒಂದು ಕೃಪೆ ಇದ್ದರೆ ಮಾತ್ರ ನಾವು ಲಲಿತಾ ಸಹಸ್ರನಾಮವನ್ನು ಓದೋಕ್ಕೆ ಅಥವಾ ಕಲಿಯೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಅಂಥದ್ರಲ್ಲಿ ನಮಗೆ ಈಗ ಇಷ್ಟು ಇದಾಗಿದೆ, ನಾವು ಓದಬೇಕು ಅನ್ನೋ ಆಸೆ ಆಗಿದೆ ಅಥವಾ ಕೇಳಿಸ್ಕೋಬೇಕು ಅನ್ನೋ ಆಸೆ ಆಗಿದೆ ಅಂದ್ರೇ ಸಾಕು, ಅಲ್ಲೇ ನಿಮಗೆ ದೇವಿ, ಆ ಜಗನ್ಮಾತೆ, ನಮ್ಮೆಲ್ಲರ ಜಗಜ್ಜನನಿ ಕಾಯ್ತಾ ಇದ್ದಾರೆ ಅಂತ, ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡೋಕ್ಕೆ ಕಾಯ್ತಾ ಇದ್ದಾರೆ ಅಂತ ನಾವು ಅರ್ಥ ಮಾಡ್ಕೋಬೋದು. ಸೊ ಹಾಗಾಗಿ ನೀವು ಸ್ವಲ್ಪ ದಿನ ಕಷ್ಟ ಆಗುತ್ತೆ, ಯಾಕಂದರೆ ಅಕ್ಷರಾಭ್ಯಾಸ ಅದು ಸ್ಪಷ್ಟವಾಗಿ ಬರಬೇಕು. ನೀವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನೀವು ಒಂದು ಸ್ವಲ್ಪ ದಿನ, ಒಂದು ಮಂತ್ ನೀವು ಪ್ರತಿದಿನ ಕೇಳ್ತಾ ಕೇಳ್ತಾ ಬಂದರೆ ನಿಮಗೆ ಲಲಿತಾ ಸಹಸ್ರನಾಮ ಹೇಳ್ಕೊಂಡು ಬರ್ಬೋದು. ಈಗೆಲ್ಲ ತುಂಬ ಸುಲಭ ಆಗಿದೆ, ಯಾವುದೇ ರೀತಿಯಾದಂಥ ಬುಕ್ ತೆಗೆದೇ ಓದಬೇಕು ನಾವು ಅಂತ ಏನಿಲ್ಲ. ನಮಗೆ ಯೂಟ್ಯೂಬ್ ಸರ್ಚ್ ಮಾಡಿದ್ರೆ ಅಥವಾ ಎಲ್ಲಾದರೂ ಬ್ರೌಸ್ ಮಾಡಿದ್ರೆ ನಮಗೆ ಲಲಿತಾ ಸಹಸ್ರನಾಮದ ಕಂಪ್ಲೀಟ್ ನಾಮಗಳು ಬರುತ್ತೆ. ಸೊ ಅದನ್ನು ನೀವು ಆದಷ್ಟು ಕೇಳಿಸ್ಕೊತಾ ಕೇಳಿಸ್ಕೊತಾ ನೀವು ಪ್ರಾಕ್ಟೀಸ್ ಮಾಡ್ಕೋಬೋದು. ಹಾಗಾಗಿ ಮೊದಲು ನಮಗೆ ಕಷ್ಟ ಅನಿಸುತ್ತೆ ಫಸ್ಟ್ನೇ ಸಲ ಓದಿದಾಗ. ಪ್ರಾಕ್ಟೀಸ್ ಆಗ್ತಾ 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 ನಾನು ನನ್ನ ನೆಕ್ಸ್ಟ್ ವೀಡಿಯೋಗಳಲ್ಲಿ ಪ್ರತಿಯೊಂದು ನಾಮವನ್ನು ಹೇಳಿ ಅದ್ರ ಭಾವಾರ್ಥ ಹೇಳಿದಾಗ ನಿಮಗೆ ಅದು ಸುಲಭವಾಗಿ ಇಷ್ಟ ಆಗಿ ನೀವು ಲಲಿತಾ ಸಹಸ್ರನಾಮವನ್ನು ಈಸಿಯಾಗಿ ಓದ್ಬೋದು. ಇನ್ನು ಮುಂದಿನ ಪ್ರಶ್ನೆ ಏನಂದರೆ, ಲಲಿತಾ ಸಹಸ್ರನಾಮವನ್ನು ಓದಬೇಕು ಅಂತ ಅಂದರೆ ಮಡಿ ಮೈಲಿಗೆ ಇರಬೇಕಾ, ಅಂದರೆ ನಾನ್ ವೆಜ್ ತಿನ್ನಬಾರ್ದಾ, ಈ ಥರ ಕ್ವಶನ್ ಇದೆ. ಇದಕ್ಕೆ ಆನ್ಸರ್ ನಾನು ಏನು ಹೇಳ್ತೀನಿ ಅಂದರೆ, ಆ್ಯಕ್ಚುಲಿ ಲಲಿತಾ ಸಹಸ್ರನಾಮವನ್ನು ಓದ್ತಾ ಇರೋದು ಯಾರ್ದು? ನಮ್ಮ ತಾಯಿ, ಇಡೀ ಜಗನ್ಮಾತೆಯ ತಾಯಿದಲ್ವಾ. ಸೊ ತಾಯಿ ಮುಂದೆ ಯಾವ ಮಡಿ ಮೈಲಿಗೆ ಇದೆಲ್ಲ ಯಾವುದೂ ಇಲ್ಲ. ಆದರೆ ನಾವು ನಾನ್ ವೆಜ್ ತಿಂದು ಓದ್ತೀವಿ ಅಂತ ಅಂದರೆ ಅದು ಸ್ವಲ್ಪ ದೋಷ ಆಗುತ್ತೆ. ಯಾಕಂದರೆ ದೋಷ ಅನ್ನೋದಕ್ಕಿಂತ ಅದು ನಮ್ಮಲ್ಲಿ ಒಂದು ನೆಗೆಟಿವ್ ಎನರ್ಜಿನ ಕ್ರಿಯೇಟ್ ಮಾಡುತ್ತೆ. ಈಗ ನಾನ್ ವೆಜ್ ತಿನ್ನೋರಿಗೆಲ್ಲ ನೆಗೆಟಿವ್ ಎನರ್ಜಿ ಅಂತ ಅಲ್ಲ, ನಮ್ಮಲ್ಲಿ ತ್ರೈಗುಣ ಏನಿದೆ, ಮೂರು ಗುಣಗಳು, ಅದರಲ್ಲಿ ಸತ್ವಗುಣ, ರಜಸ್ಸು, ತಮೋಗುಣ ಇರುತ್ತಲ್ಲ. ಈ ನಾನ್ ವೆಜ್ ತಿನ್ನೋದ್ರಿಂದ ನಮ್ಮ ತಮೋಗುಣ ಜಾಸ್ತಿ ಆಗ್ತಾ ಬರುತ್ತೆ. ಆಗ ನಮಗೆ ನೀಟವಾಗಿ ಓದ್ತಾ ಇರುವಾಗಲೂ ಸ್ಪಷ್ಟತೆ ಇರಲ್ಲ, ಎಲ್ಲೋ ಮನಸ್ಸೋಗೋದು, ಏನೇನೋ ಅನಿಸ್ತಾ ಇರುತ್ತೆ. ಇಲ್ಲ ನಾವು ದೃಢವಾಗಿ ನಾವು ದೇವಿಯನ್ನು ಆಕರ್ಷಣೆ ಮಾಡ್ತೀವಿ ಅಂತ ನಮ್ಮ ಮನಸ್ಸಲ್ಲಿ ಅಂದ್ಕೊಂಡು ನಾವು ನಾನ್ ವೆಜ್ ತಿಂದ್ರೂ ಓದ್ಬೋದು. ಆ ನಾನ್ ವೆಜ್ ತಿನ್ನೋಕ್ಕೂ ನಮ್ಮ ಆಹಾರ ಪದ್ಧತಿಗೂ ಇಲ್ಲಿ ಲಲಿತಾ ಸಹಸ್ರನಾಮ ಓದೋಕ್ಕೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ಸೊ ನೀವು ಲಲಿತಾ ಸಹಸ್ರನಾಮ ಓದಬೇಕು ಅಂದರೆ ನಾನ್ ವೆಜ್ ತಿಂದಿರೋರು ಓದ್ಬೋದು, ತಿಂದಲೇ ಇರೋರು ಓದ್ಬೋದು. ಆದರೆ ಮನಸ್ಸಿನಲ್ಲಿ ಶುದ್ಧವಾದ ಭಾವನೆ, ಆ ತಾಯಿಯನ್ನು ಕಾಣಬೇಕು ಅನ್ನೋ ಒಂದು ಭಾವನೆ ಇದ್ದಾಗ ಅದು ಫಲಿಸುತ್ತೆ. ಮತ್ತು ಇನ್ನು ಒಬ್ಬರು ಕೇಳಿದ್ದಾರೆ, ಯಾವ ಟೈಮಲ್ಲಿ ಓದಬೇಕು ಅಂತ. ನೀವು ಅದನ್ನು ನಿಮ್ಮ ಡಿಸಿಷನ್ನು. ತಾಯಿ ನಮ್ಮ ಜಗನ್ಮಾತೆ ಆಗಿರೋದ್ರಿಂದ ನೀವು ಯಾವಾಗ ಓದಿದ್ರೂ ಸರಿ ಅಂತಾರೆ. ಆದರೆ ಪ್ರತಿನಿತ್ಯ ಓದ್ತೀನಿ ಅಂತ ನಾವೇನಾದ್ರು ಸಂಕಲ್ಪ ಮಾಡಿಕೊಂಡಾಗ, ಈಗ 11 ದಿನ ಸಂಕಲ್ಪ ಇಲ್ಲ 21 ದಿನ ಕಂಟಿನ್ಯೂಸ್ ಆಗಿ ಓದ್ತೀನಿ, ನನಗೆ ತುಂಬ ಕಷ್ಟ ಇದೆ, ಮನೇಲಿ ಆಗ್ತಾನೇ ಇಲ್ಲ, ನನ್ನ ಲೈಫಲ್ಲಿ ಇಷ್ಟೊಂದು ಕಷ್ಟ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ಅಂತ ಎಲ್ಲ ಅನ್ಎಕ್ಸ್ಪೆಕ್ಟೆಡ್ ಆಗಿ ಕಷ್ಟಗಳು ಬರುತ್ತಲ್ವ, ಆವಾಗ ನೀವು ಸಂಕಲ್ಪ ಮಾಡಿಕೊಂಡು ಆಗ ನಿಮಗೆ ಇನ್ನೂ ಕಷ್ಟ ಕೊಡುತ್ತೆ ಓದದೇ ಇರಂಗೂ ಮಾಡೋಕ್ಕೆ ಎಲ್ಲ ನಿಮಗೆ ಏನೇನೋ ಪ್ರಾರಬ್ಧ ಕರ್ಮಗಳು, ನಿಮ್ಮ ಹಿಂದಿನ ಜನ್ಮದ ಕರ್ಮ, ಇದೆಲ್ಲ ನಿಮ್ಮನ್ನ ಪ್ರಚೋದಿಸುತ್ತೆ. ಆದರೂ ನೀವು ಬಿಡ್ದಂಗೆ ಓದಿದಾಗ ನೀವು ತಾಯಿಯನ್ನು ನೋಡೋಕ್ಕೆ ಮೊದಲು ಮೆಟ್ಲು ಏನಿದೆ ಅದನ್ನು ಹತ್ತುತ್ತೀರಾ ಅಂತ ನಾನು ಹೇಳ್ಬೋದು. ಹಾಗಾಗಿ ನೀವು ಈ 11 ದಿನ ಅಥವಾ 21 ದಿನ ಸಂಕಲ್ಪ ಮಾಡಿಕೊಂಡು ನೀವು ಲಲಿತಾ ಸಹಸ್ರನಾಮ ಓದೋಕ್ಕೆ ಶುರು ಮಾಡ್ಬೋದು. ಮತ್ತು ಶುರು ಮಾಡೋದು ಯಾವ ಟೈಮಲ್ಲಿ ಬೇಕಾನ ಮಾಡ್ಬೋದು. ನೀವು ಬೆಳಗ್ಗೆ ಮಾಡ್ಬೋದು, ಇಲ್ಲಾಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಬೋದು, ಇಲ್ಲ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ ಯಾವ ಟೈಮಲ್ಲಾದರೂ ಮಾಡ್ಬೋದು. ಆದರೆ ಈ ಸಂಕಲ್ಪ ಮಾಡಿಕೊಂಡು ನೀವೇನು 11 ದಿನ ಕಂಟಿನ್ಯೂಸ್ ಆಗಿ ಅಥವಾ 21 ದಿನ ಓದ್ತೀನಿ ಅಂದ್ಕೊಂಡಿರ್ತೀರೋ ಆವಾಗ ಸೇಮ್ ಟೈಮಿಂಗ್ಸಲ್ಲೇ ಮಾಡಬೇಕು. ಅಂದರೆ ನೀವೀಗ ಬೆಳಗ್ಗೆ ಪ್ರತಿದಿನ ಶುರು ಮಾಡಿದ್ರೆ ಬೆಳಗ್ಗೆನೇ ಮಾಡಬೇಕು, ಮಧ್ಯಾಹ್ನ ಮಾಡಿದ್ರೆ ಮಧ್ಯಾಹ್ನನೇ, ಇಲ್ಲ ಸಂಜೆ ಮಾಡಿದ್ರೆ ಸಂಜೆನೇ, ಆ ಟೈಮಲ್ಲೇ ಮಾಡಬೇಕಾಗುತ್ತೆ. ಆಗ ನಿಮಗೆ ಅದರದ್ದು ಪೂರ್ಣ ಫಲ, laitha sahastranama ಓದಿದ್ರೆ ಏನು ಫಲ ಸಿಗಬೇಕು ಅದು ಸಿಗುತ್ತೆ. ಬರದೇ ಇರೋರು ಸಹ ಕಲಿಬೋದು, ಅದರಿಂದ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ನಿಮ್ಮ ಲೈಫಲ್ಲೂ ಆ ಲಲಿತಾ ದೇವಿಯ ಒಂದು ಕರುಣೆ, ಪ್ರೀತಿ ನಿಮಗೂ ಸಿಗಲಿ. ಎಲ್ಲರೂ ಲಲಿತಾ ಸಹಸ್ರನಾಮವನ್ನು ಓದಿ ಅದರ ಬೆನಿಫಿಟ್ಸ್ನ ನಾವು ತಗೊಳ್ಳೋಣ. ಧನ್ಯವಾದಗಳು.